ಯಾದಗಿರಿ ತಾಲೂಕಿನ ಹತ್ತಿಕುಣಿ ಗ್ರಾಮದಲ್ಲಿ ರೈತರು ಈ ಭಾಗದಲ್ಲಿ ನಮಗೆ ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ ತೊಗರಿ, ಜೋಳ, ಹತ್ತಿ, ಹೆಸರು ಬೆಳೀತಕ್ಕಂಥ ಕೆಲಸ ಭಾಳಷ್ಟು ಮಂದಿ ಅದನ್ನೇ ಮಾಡ್ತಾರೆ. 100ಕ್ಕೆ 99%. 1% ಏನದ ಕೆಲವು ರೈತರಿಗೆ ಏನದ ಇದ್ರಾಗ ಏನಾದರೂ ಮಾಡಿ ನಾವು ಬೆಳೆದು ಏನೋ ಸಾಧನೆ ಮಾಡ್ಬೇಕಂತ ದೃಷ್ಟಿಯಿಂದ ಹತ್ತಿಕುಣಿ ಗ್ರಾಮದ ರೈತ ಏನದಂದ್ರೆ ಪಪ್ಪಾಯ ಹಾಕಬೇಕು, ಹಾಕಿ ಇದ್ರನ್ನ ಏನಾದರೂ ಬೇರೆ ಬೆಳೆಯಾರ್ದು ನಾವು ಬೆಳೆದು ತೋರಿಸ್ಬೇಕಂತಕ್ಕಂಥದ್ದು ಒಂದು ಜಿದ್ದು ಮಾಡಿ ಬೆಳೆದನ. ಆದ್ರೆ ಇವತ್ತು ನಿರಂತರ ಮಳೆಗೆ ರೋಗ ಬಂದಿಗೆ ಸಂಪೂರ್ಣ ಬೆಳೆ ಹಾಳಾಗದ. ಇಲ್ಲಿವರೆಗೆ ಯಾವುದೇ ತೋಟಗಾರಿಕೆ ಇಲಾಖೆ ಅಧಿಕಾರಿ ಇಲ್ಲಿಗೆ ಬಂದು ಭೇಟಿಯಾಗಿಲ್ಲ. ಇವರು ಎಷ್ಟು ಬೆಳೆದ್ರಂತ ಎಲ್ಲಿ ನಮ್ಮ ಜಿಲ್ಲೆದಾಗ ಮಾಹಿತಿ ಇಲ್ಲ. ತಕ್ಷಣ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಬೇಕು. ಇವ್ರಿಗೆ ಏನಷ್ಟು ಆಗ್ಯದ, ಈಗಾಗಲೇ ಕೈ ಸಾಲ ಮಾಡಿಕೇಸಿ ರಸಗೊಬ್ಬರ ಯಾವುದು ಕ್ರಿಮಿನಾಶಕ ಬಳಸಿ ಇವತ್ತಿನ ದಿವಸ ಕಂಗಾಲಾಗ್ಯಾರ. ತೋಟದಲ್ಲೇ ಮನೆಯಾಗ ಕಟ್ಕೊಂತ ಕೇಸಿ ಹಗಲು ರಾತ್ರಿ ಇಲ್ಲೇ ಬಿದ್ದು ದುಡ್ದು ಏನಾದ್ರೂ ಮಾಡ್ಬೇಕಂತ ಮಾಡ್ರ ಅದ್ರ ಆಗಿಲ್ಲ, ಅವ್ರ ಕೈ ಸುಟ್ಕಂದಾರ. ಅದಕ್ಕೆ ಸೂಕ್ತ ಪರಿಹಾರಕ್ಕೆ ಏನದ ತೋಟಗಾರಿಕೆ ಇಲಾಖೆ ಸಚಿವರು ಈ ಕಡೆ ಗಮನ ಸೆಳಿಬೇಕು. ಇದನ್ನ ತಕ್ಷಣ ಪರಿಹಾರ ಕೊಡ್ತಕ್ಕಂಥ ಕೆಲಸಕ್ಕೆ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಸಂಪೂರ್ಣ ಮಾಹಿತಿ ಪಡೆದು ಅವರಿಗೆ ಪರಿಹಾರ ಅವರ ಮನೆ ಬಾಗಿಲು ಮುಟ್ತಕ್ಕಂಥ ಕೆಲಸ ಮಾಡಬೇಕು. ಇವತ್ತು ತೋಟಕ್ಕೆ ಭೇಟಿ ನೀಡಿದ್ವಿ, ಇಲ್ಲಾಂದ್ರೆ ತೋಟಗಾರಿಕೆ ಕಚೇರಿ ಮುಂದೆನೆ ಈ ಪಪ್ಪಾಯಿಗಳನ್ನು ಕೊಳತಿರ್ತಕ್ಕಂಥ ಪಪ್ಪಾಯಿಗಳನ್ನು ತಂದಿಟ್ಟು ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ.
ಹಲೋ, ಹಾಂ, ಈಗ ಏನಾಯ್ತು ಈಗ? ಓಪನ್ ಕೈ ಆಗ ಬಂತಲ್ಲ. ಏನು ನಮ್ಗೇನು ಸೌಲಭ್ಯ
ಎಷ್ಟು ಬರ್ತಾವ?
ಇಲ್ಲೇ ನೋಡ್ರಿ, ಒಂದು 15 ಕೆಜಿ ಆತ. ರೋಗ ಬಿದ್ದು.
ಹೌದು, ರೋಗ ಬಂತು.
ಅಲ್ಲಿ ಇದ್ರಾಗ ಪಂಪ್ ಸೆಟ್ದಾಗ ಅವ್ರೂ ಆಗಿಲ್ಲ. ಗೊಬ್ಬರ ಎಷ್ಟು ಫೀಟಿಗೆ ಒಂದು 5 ಫೀಟಿಗೆ ಒಂದು
ಆಯ್ತು.
ಹಣ್ಣು ಒಂದು ತಿನ್ಬೇಕು ಅಂದಾಗ ತಿನ್ಬೇಕು.
ಇಲ್ಲ, ಭಾಳ ಚಲೋ ಇವು.
ಈ ಥರ ಇದು ಹಿಂಗೆ ಆಗ್ಬಾರ್ದು, ಈ ಥರ ಆದರೂ ರೋಗ ಇದಾಯ್ತು.
ಹಾಂ ಅಣ್ಣ, ಆಚೆಗೆ ಹೋಗಿ ಈ ಕಡೆ ಮರಿ ತೊಗೊಂಡ್ರಿ ಬಿಸಿಲಾದ ಆಚೆಗೆ ಹೋಗಿ ನೀವು ನಾಳೆ ನಾಡ್ದು ಯಾವಾಗ ಹಾಕ್ಯಂತೀರಿ 2 ದಿವಸ ಬಿಟ್ಟು ಅವಾಗ ಕುಂತು ನಡ್ಬರ್ಕ ಹಾಕ್ಯಾನದು.
ಅದೊಂದು ಹೋಗ್ಯಾವಲ್ಲ, ಗಿಡ ಸತ್ತು ಬಿದ್ದಾವ ಇವು. ಸತ್ತು ಇದು ಥರ.
मैं करता जरा पपई को लोन वाले है, मैं बाद में करता हाँ वाले।
ಆಗ ಲಾಸ್ಟ್ ನಿನ್ನ ಹೆಸರು ಹೇಳು.
ಸರ್, ನಮ್ಮ ಹೆಸರು ತಾಯಪ್ಪ ಹತ್ತಿಕುಣಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು. ಈ ಒಂದು ನಮ್ಮ ಹತ್ತಿಕುಣಿ ಭಾಗದ ಎರಡು ಜಲಾಶಯಗಳಿದ್ದು ಮತ್ತು ಇಲ್ಲಿ ಪ್ರತಿಯೊಂದು ಬರೀ ಹತ್ತಿ, ಭತ್ತ ಮತ್ತು ತೊಗರಿ ಇವು ಭಾಳಷ್ಟು ಜನ ಇದೇ ಆಗ್ತಿದ್ರು. ಈ ಸಲ ಏನು ಮಾಡಬೇಕು ಅಂತಂದ್ರೆ ಬೇರೆ ಬೇರೆ ಒಂದು ಇಲಾಖೆ ಕಡೆಯಿಂದ ಬಂದು ಕೃಷಿ ಅಧಿಕಾರಿಗಳು ಅವರೆಲ್ಲ ಬಂದು ಏನು ಅಂತ ಹೇಳಿದ್ರು, ಮಾಹಿತಿ ಕೊಡ್ತಾರೆ ಅಂತಂದ್ರೆ ರೈತರಿಗೆ ನೋಡು, ಒಂದೇ ಬೆಳೆ ಬೆಳೆದ್ರೆ ನೀವು ಫಸಲು ಬೆಳೆ ಮಾಡ್ಕೇಸಿಂದ ನಿಮಗೂ ಪರಿಹಾರ ಸಿಗಲ್ಲ. ಬಟ್ ಯಾವ್ದಾನ ಒಂದು ಬೇರೆ ಬೇರೆ ಒಂದು ಫಸಲುಗಳು ಹಾಕ್ರಿ ಅಂತ ಅಂದಾಗ ಆ ತಲೆಗೆ ಬಂದು ಒಬ್ರು ರೈತರು ಏನು ಮಾಡ್ಯಾರ, ಇಲ್ಲಿ ಪಪ್ಪಾಯಿ ಬೆಳೆದ್ರ, ಪಪ್ಪಾಯಿ ಹಾಕ್ಯಾರ. ಪಪ್ಪಾಯಿ ಬೆಳೆದಕ್ಕೆ ಏನೋ ಒಂದು ದುಡ್ಡು ನಾಲ್ಕು ದುಡ್ಡು ಮಾಡ್ಕೋಬೇಕಂದ್ರ ಅದು ಕಂಡಾಬಟ್ಟಿ ರಸಗೊಬ್ಬರ ಬಳಸಿ ಮತ್ತು ಆಮೇಲೆ ಕ್ರಿಮಿನಾಶಕ ಬಳಸಿ ಸಾಕಷ್ಟು ಇದಕ್ಕೂ ಶ್ರಮ ಪಟ್ರ ಪಾಪ ಎಲ್ಲ ಗಂಡ ಹೆಂಡತಿ ಮಕ್ಕಳು. ಆದ್ರೆ ಈಗ ಆಟೋಮೆಟಿಕ್ ಒಂದಿಷ್ಟು ಕಾಯಿ ಆಗಟ್ಟಿಗೆ ಎಲ್ಲ ರೋಗ ಬಂದು ಪೂರ ನಾಶ ಆಗಿ ಹೊಂಟದ. ಅದಕ್ಕೆ ಅವರು ಭಾಳ ಕಷ್ಟದಲ್ಲಿ ಅನುಭವಿಸ್ಲಾಕತ್ತಾರ. ಆದಷ್ಟು ಬೇಗ ಇಲ್ಲಿ ತೋಟಗಾರಿಕೆ ಇಲಾಖೆಯವರು ಬಂದು ಅವರಿಗೆ ಸೂಕ್ತವಾದ ಒಂದು ಪರಿಹಾರ ಕೊಡ್ಬೇಕಂತ ತಮ್ಮಲ್ಲಿ ಒಂದು ಕಳಕಳಿಯ ಮನವಿ ಅಂತ ಮಾಡ್ತಾನೆ ನಾನು.